ಈ ರೇಣುಕಾ ಕಲಾವಿದರ ಬಳಗ ಶ್ರೀ ಕ್ಷೇತ್ರ ಗೆತ್ತಿಗಿನ ಬೆಲೆ ಈ ಒಂದು ಬಳಗ ಸುಮಾರು ಒಂದು ಐದು ವರ್ಷಗಳ ಹಿಂದೆ ಶುರು ಮಾಡಿಕೊಂಡು ಒಂದು ಒಂದು ಎಲ್ಲರನ್ನು ಕೂತು ಒಂದು ನಿರ್ಧಾರಕ್ಕೆ ಬರ್ತೀವಿ ಏನಂತ ಈ ಗುರುವಂದನ ಕಾರ್ಯಕ್ರಮ ವಂದನ ಕಾರ್ಯಕ್ರಮ ಈ ಗುರು ದಿನ ನಮ್ಮ ಎಲ್ಲ ರೀತಿಯ ಎಲ್ಲ ರೀತಿಯ ಗುರುಗಳಿಗೂ ಸಹ ನಾವು ಗುರುಸಿ ಅವರಿಗೆ ಸನ್ಮಾನ ಮಾಡ್ತಾ ನಮ್ಮ ಒಂದು ಗುರು ಭಕ್ತಿನ ತೋರಿಸೋಣ ಅಂತ ಡಿಸೈಡ್ ಮಾಡಿಕೊಂಡು ಸತತ ನಾ ನಾ ಮೂರು ವರ್ಷಗಳಿಂದ ನಾವು ಈ ಈ ಕಾರ್ಯಕ್ರಮ ನಡೆಸ್ಕೊಂಡು ಇದ್ದೀವಿ ಒಂದೊಂದು ಸರ್ತಿ ಒಂದು ಫಸ್ಟ್ ನಾವು ಸ್ಟಾರ್ಟ್ ಮಾಡಿದ್ದ ಅನೇಕಲ್ಲಿ ಹಾಗೆ ಅದೇ ರೀತಿ ಲಾಸ್ಟ್ ಟೈಮು ಸುಮಾರು ಯಾರೂ ಮಾಡ್ತಾ ಇರ್ತಕ್ಕಂಥ ಸಾಧನೆ ಅಂದರೆ ಸುಮಾರು ನೂರಕ್ಕೂ ಹೆಚ್ಚು ಗುರುಗಳನ್ನ ಗುರುಸಿ ವಿವಿಧ ಕ್ಷೇತ್ರಗಳಲ್ಲಿ ಆಗಿರ್ಬೋದು ವಾದ್ಯ ಕುಂದಿನ ಆಗಿರ್ಬೋದು ಎಲ್ಲ ಒಂದು ಕ್ಷೇತ್ರದಲ್ಲೂ ಸುಮಾರು ನೂರಕ್ಕೂ ಹೆಚ್ಚು ಗುರುಗಳನ್ನ ಗುರುಸಿ ಸನ್ಮಾನ ಮಾಡಿ ಮೈಸೂರಿನಲ್ಲಿ ಒಂದು ಖ್ಯಾತಿಯನ್ನು ಪಡ್ಕೊಂಡು ಈ ಸತಿ ಈ ಒಂಬತ್ತನೇ ತಾರೀಕು ಅನೇಕ ರಾಮಕೋಟದಲ್ಲಿ ಸಹ ಅದೇ ರೀತಿ ಒಂದು ನಾಲ್ಕನೇ ವರ್ಷದ ಒಂದು ಕಾರ್ಯಕ್ರಮವನ್ನು ನಡೆಸಬೇಕಂತ ಕೂತ್ಕೊಂಡಾಗ ನಮ್ಮ ಚಂದನ ಸೇವಾ ಟ್ರಸ್ಟ್ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಅವರು ಸಹ ಮತ್ತು ಅದು ಪ್ರೊಫೆಸರು ಮತ್ತು ಪದಾಧಿಕಾರಿಗಳಾದಂಥ ಎಲ್ಲ ನಮ್ಮ ಸ್ನೇಹಿತ ಮಿತ್ರರು ಜೊತೆಗೂಡಿ ನಿಮ್ಮ ಜೊತೆ ನಾವು ಸಹ ಸಹಕರಿಸ್ತೀವಿ ನಿಮ್ಮ ಒಂದು ಕಲೆಯನ್ನು ರೂಪಿಸಿ ನಾವು ಸಹ ಪ್ರೋತ್ಸಾಹಿಸ್ತೀವಿ ಅಂತ ಜೊತೆಲಿ ಬಂದಿದ್ದಾರೆ ಅವ್ರದ್ದು ಸಹ ಯೂಟ್ಯೂಬ್ ಚಾನೆಲ್ ಅವತ್ತು ರಿಲೀಸ್ ಮಾಡ್ತಾ ಇದ್ದಾರೆ ನಮ್ಮ ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ರಾಮನಗರಡಿ ಸಾಹೇಬರು ಅದು ನಮ್ಮ ಅಧ್ಯಕ್ಷರಾಗಿ ನಮ್ಮ ಶಾಸಕರಾದಂಥ ಶಿವಣ್ಣ ಸಾಹೇಬರು ಆಗಮಿಸ್ತಾ ಇದ್ದಾರೆ ಈ ಒಂದು ಯೂಟ್ಯೂಬ್ ಉದ್ಘಾಟನೆ ಕಾರ್ಯಕ್ರಮ ಈ ಒಂದು ಚಂದನ ಸೇವಾ ಟ್ರಸ್ಟ್ನ ದೇವದೇಶ ಏನಂದರೆ ಎಲ್ಲ ಎಲ್ಲ ರೀತಿಯಲ್ಲೂ ಎಲ್ಲ ಕಲಾಬಲಕ್ಕೂ ಸಹಾಯ ಆಗಬೇಕು ಮತ್ತು ಆ ಚಾನೆಲ್ಸ್ ಯೂಸ್ ಆಗಬೇಕು ಅಂತ ಅವರು ಒಂದು ಕಲಾ ಸೇವಾ ಟ್ರಸ್ಟ್ನ ಉದ್ದೇಶಗಳನ್ನ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಅವರು ತಿಳಿಸ್ತಾರೆ ಈ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ಮೂಡ್ ಬರಲಿದೆ ಇದಕ್ಕೆ ಎಲ್ಲ ನಮ್ಮ ರೇಣುಕ ರಾಜ್ಯ ಹಾಗೂ ಉಪೇಂದ್ರ ಗೌಡು ಮಹೇಶ್ ಗೌಡು ಹಾಗೂ ನಮ್ಮ ಎಲ್ಲ ರಾಜ್ಯದಂತೆ ಇರತಕ್ಕಂಥ ರಂಗಭೂಮಿ ಕಲಾವಿದರು ಸಹ ಆಗಮಿಸ್ತಾ ಇದ್ದಾರೆ ಅದಕ್ಕೆಲ್ಲರೂ ಪ್ರೋತ್ಸಾಹ ಇದೆ ಈ ಒಂದು ಕಾರ್ಯಕ್ರಮ ಹೀಗೆ ಮುಂದುವರಿಲಿ ಹಾಗೆ ಒಂದು ಹೆಸರನ್ನು ಮಾಡಲಿ ಚೆನ್ನಾಗಿ ಬರಲಿ ಅಂತ ಕಲಾವಿದರ ಬಳಗದ ಒಂದು ಸದಸ್ಯರಾಗಿ ನಾನು ಕೇಳ್ಬಿಟ್ಟೆಗಿನ ಶುಭೋದಯ ಇದೇ ತಿಂಗಳು ಒಂಬತ್ತನೇ ತಾರೀಕು ರಾಮ್ ಕುಟದಲ್ಲಿ ಚಂದನಾಥ ಉದ್ಘಾಟನೆ ಹಾಗೂ ರೇಣುಕರಾದ ಕಲಾವಿದರ ಬಳಗದಿಂದ ಗುರುವಂದನ ಮಹೋತ್ಸವವನ್ನು ಏರ್ಪಡಿಸ್ತಾ ಇದ್ದೀವಿ ಅದರಿಂದ ಎಲ್ಲ ಸಮಸ್ತ ಕಲಾವಿದರು ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿ ಒಂದು ಪುಟ್ಟ ಮನವಿ ಇದೇ ರೀತಿ ನಾವು ರೇಣುಕರೇ ಕಲಾವಿದ ಕಾಳೋದ್ರಿಂದ ಸತತವಾಗಿ ನಾಲ್ಕು ವರ್ಷ ಗುರುವನ್ನ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ಕೊ ಬಂದಿದ್ವಿ ಹೋದ ವರ್ಷ ಮೈಸೂರಿನಲ್ಲಿ ನೂರೈವತ್ತಕ್ಕೂ ಹೆಚ್ಚು ಗುರುಗಳು ಕಲಾವಿದರು ಕಲಾವಿದಿಯರು ವಾದ್ಯವೃಂದದವರು ಸಿನ್ಸ್ ಮಾಲೀಕರು ಎಲ್ಲರಿಗೂ ನಮ್ಮ ಭಕ್ತಿಪೂರ್ವಕ ಗುರುವನ್ನ ಕಾರ್ಯಕ್ರಮದಲ್ಲಿ ಕರೆಸಿ ಸನ್ಮಾನ ಮಾಡಿದ್ದೆ ಮುನ್ನೂರೈವತ್ತಕ್ಕೂ ಹೆಚ್ಚು ಜನನ ಸನ್ಮಾನಿಸ್ತೇವೆ ಮೈಸೂರಿನಲ್ಲಿ ಮೈಸೂರಿನಲ್ಲಿ ಕಾರ್ಯಕ್ರಮ ತುಂಬ ಯಶಸ್ವಿಯಾಯಿತು ಮೈಸೂರಿನ ಭಾಗದ ಕಲಾವಿದರು ನಮಗೆ ತುಂಬ ಸಹಕಾರ ಕೊಟ್ಟರು ಅದೇ ರೀತಿಯಾಗಿ ಈ ವರ್ಷ ಅನೇಕ ತಾಲೂಕಿನಲ್ಲಿ ಗುರುಗಳಿಗೆ ಮಾತ್ರ ಈ ಸಾರಿ ಗುರುವನ್ನು ಸಮರ್ಪಣೆ ಮಾಡಬೇಕು ಅಂತ ನಮ್ಮ ತಂಡದ ಪರವಾಗಿ ಎಲ್ಲರೂ ತೀರ್ಮಾನ ಮಾಡಿದರು ಈ ಬಾರಿ ಕನಿಷ್ಠ ಪಕ್ಷ ಮೂವತ್ತು ಜನ ಗುರುಗಳಿಗೆ ಮಾತ್ರ ಗುರುವನ್ನ ಮಹೋತ್ಸವಕ್ಕೆ ಏರ್ಪಡಿಸ್ತಾ ಇದ್ದಾರೆ ಕಲಾವಿದರು ಅವರೆಲ್ಲ ನಮ್ಮದು ಮಾಡಿಲ್ಲ ಮಾಡಿಲ್ಲ ಅಂತ ಸ್ವಲ್ಪ ಜನ ಹೆಸರು ಅದರಿಂದ ಈ ವರ್ಷ ಗುರುಗಳಿಗೆ ಮಾತ್ರ ಮಾಡ್ತಾಯಿದ್ರು ಮೂವತ್ತು ಜನಕ್ಕೆ ನಮ್ಮ ಈ ಭಾಗದ ಅಧ್ಯಕ್ಷರಾಗಿರ್ತಕ್ಕಂಥ ಕಸಪಾದೇಶಾಗಿರ್ತಕ್ಕಂಥ ದಾಧರ್ ಪ್ರಕಾಶಣ್ಣ ಅವರು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿನ ಮೂರು ನಾಲ್ಕು ವರ್ಷದಿಂದ ಕೊಡಿಸ್ತಾ ಇದ್ದಾರೆ ನಮಗೆ ತುಂಬ ಸಂತೋಷ ಆದರೆ ಜಿಲ್ಲಾ ಮಟ್ಟದಲ್ಲಿ ಇದುವರೆಗೂ ನಮ್ಮ ಆನೆಕಲ್ ತಾಲೂಕಿಂದ ಒಬ್ಬ ಕಲಾವಿದರನ್ನು ಜಿಲ್ಲಾ ಮಟ್ಟದ ರಾಜ್ಯೋತ್ಸವ ಪ್ರಶಸ್ತಿನ ಯಾರು ಪುರಸ್ಕಾರ ತಗೊಂಡೇ ಇಲ್ಲ ಈ ಮೂಲಕ ಹೇಳ್ತಾ ಇದ್ದೇವೆ ಕಲಾವಿದರಲ್ಲಿ ನಮ್ಮ ಆನೆಕಲ್ ತಾಲೂಕಿನಲ್ಲಿ ಒಗ್ಗಟ್ಟು ತುಂಬ ಕಡಿಮೆ ಇದೆ ಆದ್ದರಿಂದ ತಾಲೂಕಿನಲ್ಲಿ ಅಧ್ಯಕ್ಷ ಆದಮೇಲೆ ಇವರು ಅಧ್ಯಕ್ಷ ಆದಮೇಲೆ ಕೊಡಿಸ್ತಾ ಇದ್ದಾರೆ ರಾಜ್ಯೋತ್ಸವ ಪ್ರಶಸ್ತಿ ತಾಲೂಕು ಮಟ್ಟದಲ್ಲಾಗಿದೆ ಜಿಲ್ಲಾ ಮಟ್ಟದಲ್ಲಿ ಯಾರು ಇದುವರೆಗೂ ಧ್ವನಿಯತ್ತಲೇಲೋ ಕಲಾವಿದರು ದೊಡ್ಡ ದೊಡ್ಡ ಕಲಾವಿದರು ಇದ್ದಾರೆ ದಯವಿಟ್ಟು ಧ್ವನಿ ಎತ್ತಿ ಜಿಲ್ಲಾ ಮಟ್ಟದಲ್ಲಿ ಪ್ರಶಸ್ತಿಗಳು ತಗೊಳ್ಳಿ ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಗಾಗಿ ನಮ್ಮ ಸಾರಿಗೆ ಸಚಿವರಾದ ಮತ್ತು ಮುಜಾಯಿ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರು ಆಗ್ಸಿದ್ದಾರೆ ಅದೇ ರೀತಿಯಾಗಿ ಶಾಸಕರಾದ ಬಿ ಶಿವಣ್ಣನವರು ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ ಮತ್ತು ಮುಖ್ಯ ಅತಿಥಿಗಳಾಗಿ ಸುಧಾ ರಂಜನ್ ಅವರು ಶ್ರೀಮತಿ ಭುವನ ದಿನೇಶ್ ಅವರು ಆರ್ ಕೆ ರಮೇಶ್ನವರು ನಮಗೆ ಪ್ರತಿ ವರ್ಷನೂ ಆ ಪದ್ಯಣ್ಣನವರು ತಪ್ಪದೇ ಹಾಜರಾಗ್ತಾರೆ ನಮ್ಮ ಕಾರ್ಯಕ್ರಮಕ್ಕೆ ಅವರು ತುಂಬ ಇದು ಮಾಡಿ ರಾಮಗುಟ್ಟಿಗಳನ್ನೆಲ್ಲ ಮೇಲ್ದರ್ಜೆಗೇರಿಸಿ ನಮಗೆ ಸಹಾಯ ಮಾಡಿರ್ತಾರೆ ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತೇವೆ ಹಾಗೆ ರಮೇಶ್ ರೆಡ್ಡಿ ಅವರು ಮೈಸೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರು ನಮ್ಮ ರಕ್ಷಣಾ ಮಧ್ಯ ಕೆ ಲೋಕೇಶ್ಗೌವರು ಆಗಮಿಸ್ತಾ ಇದ್ದಾರೆ ಅವ್ರಿಗೂ ಸಹ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ ಅದೇ ರೀತಿಯಾಗಿ ನಮ್ಮ ಪ್ರೇಮಕರತೆ ಕಲಾವಿದರ ಬಳಗದಿಂದ ಘನ ಉಪಸ್ಥಿತಿಗೆ ನಮ್ಮ ದಿಗ್ಗಜ ಕಲಾವಿದರನ್ನು ಸ್ವಲ್ಪ ಜನ ಆಹ್ವಾನ ಮಾಡ್ತೇವೆ ಅದರಲ್ಲಿ ಪಟೇಲ್ ಗಂಗರಾಜ್ ಅವರು ಬೆಂಗಳೂರಿಂದ ಆಗಮಿಸ್ತಾ ಇದ್ದಾರೆ ರಾಮು ಅವರು ರಾಮನಗರದಿಂದ ಆಗಮಿಸ್ತಾ ಇದ್ದಾರೆ ಕುಯಿಲಾಲ್ ರಾಮಸ್ವಾಮಿ ಅವರು ಮೈಸೂರಿಂದ ಆಗಮಿಸ್ತಾ ಇದ್ದಾರೆ ದೇವನಹಳ್ಳಿಯಿಂದ ಪ್ರಕಾಶನವರು ಆಗಮಿಸ್ತಾ ಇದ್ದಾರೆ ಅದೇ ರೀತಿ ತುಮಕೂರಿಂದ ಅಂತ ಆಗಮಿಸ್ತಾ ಇದ್ದಾರೆ ಅದೇ ರೀತಿ ಶಂಕರೇಗೌಡರು ಕೆ ಎಂ ದೊಡ್ಡಿ ಮೈಸೂರು ಮಂಡ್ಯದಿಂದ ಆಗಮಿಸ್ತಾ ಇದ್ದಾರೆ ಹಾಗೆ ಸಿನೇಶ್ವರ ಡ್ರೈವರ್ ಟ್ರಸ್ಟ್ನ ಶಿವರಾಮ್ ಅವರು ಸಹ ಆಗಮಿಸ್ತಾ ಇದ್ದಾರೆ ಇದೇ ಆನೇಕಲ್ ತಾಲೂಕಿನ ಗಡಿನಾಡನ್ನು ಗುರುವಿಕಾರು ವೆಂಕಟೇಶಣ್ಣನವರು ಆರ್ಗದೆ ಮುಸಮ್ಮಣ್ಣನವರು ಆಗಮಿಸ್ತಾ ಇದ್ದಾರೆ ತಮಿಳ್ನಾಡಿನ ನಮ್ಮ ಆತ್ಮೀಯರಾದ ರಾಜರೆಡ್ಡಿ ಅವರು ಕಾರ್ಯಕ್ರಮಕ್ಕೆ ಸ್ವಾಮಿ ಇವರೆಲ್ಲ ಘನೋಪಸ್ಥಿತಿ ವಹಿಸಲಿದ್ದಾರೆ ಕಾರ್ಯಕ್ರಮಕ್ಕೆ ನಮ್ಮ ಆನೇಕಲ್ ತಾಲೂಕಿನ ಎಲ್ಲ ಸಮಸ್ತ ಕಲಾವಿದರು ಬಂದು ಆರೈಸಿ ಅಂತ ಈ ಮೂಲಕ ರೇಣುಕಾ ರಾಧ್ಯ ಬಳಗ ಹಾಗೂ ಚಂದನ ಸೇವಾ ಟ್ರಸ್ಟ್ ವತಿಯಿಂದ ನಾನು ಕೇಳ್ಕೊತ ಇದ್ದೇನೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದ ನಿಮ್ಮ ಸ್ನೇಹಿತರಿಗೆ ನಮಸ್ಕರ್ ಏನು ನಮ್ಮ ಆನೆಕಲ್ ತಾಲೂಕಿನಲ್ಲಿ ಆನೆಕಲ್ ಚಂದನ ಸೇವಾ ಟ್ರಸ್ಟ್ ಮತ್ತು ರೇಣುಕಾ ಕಲಾವಿದರ ಬಳಗದಿಂದ ಗುರುವಂದನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ತಾವು ಎಲ್ಲ ಸಾರ್ವಜನಿಕರು ಇದೇ ತಿಂಗಳು ಒಂಬತ್ತನೇ ತಾರೀಕು ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀರಿ ಎಲ್ಲರೂ ಕರಪತ್ರ ಸಿಕ್ಕಿಲ್ಲ ಅಂದರೆ ಇದನ್ನೇ ಕರಪತ್ರ ಅಂತ ತಿಳ್ಕೊಂಡು ಎಲ್ಲ ಕಲಾವಿದರು ಆಸಕ್ತರು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಹಾಗೆ ಈ ನಮ್ಮ ಸಂಘದ ಉದ್ದೇಶ ಏನಂದರೆ ಎಸ್ ಎಲ್ ಅಲ್ಲಿ ಪಿ ಯು ಸಿಯಲ್ಲಿ ಉತ್ತೀರ್ಣ ಆಗಿರುವಂತಹ ಒಂದು ಶಾಲೆಯಲ್ಲಿ ಹತ್ತು ಜನ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡೋ ಕಾರ್ಯಕ್ರಮ ಇಟ್ಕೊಂಡಿದಿರಿ ಹಾಗೂ ಯಾರು ಕೈಯಲ್ಲಿ ತಿನ್ನೋಕ್ಕೂ ಕಷ್ಟ ಇರುತ್ತೋ ನಿರ್ಗತರಿಗೆ ನಮ್ಮ ಸಂಸ್ಥೆಯಿಂದ ಒಂದು ತಿಂಗಳಲ್ಲಿ ಒಂದು ಎರಡು ದಿನ ಮೂರು ದಿನ ಅವ್ರಿಗೆ ಹೋಳಿಗೆ ಊಟ ಆಗುವಂಥ ಕಾರ್ಯಕ್ರಮ ಮಾಡ್ಕೊಂಡಿದ್ದೀರಿ ಹಾಗೂ ಮುಖ್ಯವಾಗಿ ಏನಂದರೆ ನಮ್ಮ ಸಂಸ್ಥೆಯಿಂದ ಕಲಾವಿದರೂ ಯಾರು ಇಲ್ಲ ಯಾರ್ಯಾರು ಫಿಲಿಮ್ ಆ್ಯಕ್ಟರು ಸಿನಿಮಾ ರಂಗದಲ್ಲಿರೋರು ಸ್ಟಾರಲ್ಲಿ ಮಾತ್ರ ಗುರುಸ್ತಾರೆ ಈ ಎಲೆಮರೆ ಕಾಯಂತೆ ಹತ್ತು ರಂಗಭೂಮಿ ಕಲಾವಿದರು ಹತ್ತು ವರ್ಷ ಇಪ್ಪತ್ತು ವರ್ಷದಿಂದ ಸಾಧನೆ ಮಾಡ್ತಾರೆ ಅವ್ರು ಯಾರೂ ಗುರುಸೋದಿಲ್ಲ ಅದಕ್ಕೋಸ್ಕರ ನಮ್ಮ ಸಂಸ್ಥೆ ಮತ್ತು ರೇಣುಕರದ ಕಲಾ ಬಳಗದಿಂದ ಆಯೋಜನೆ ಮಾಡಿ ಈ ಥರ ಎಲ್ಲೆಲ್ಲಿದ್ದರೂ ವರ್ಷಕ್ಕೊಂದು ಇಪ್ಪತ್ತು ಜನರಿಂದ ಐವತ್ತು ಜನ ಕಲಾವಿದರನ್ನು ಗುರುತಿಸಿ ಅವರನ್ನು ಜನಕ್ಕೆ ಪರಿಚಯ ಮಾಡಿಕೊಡದೆ ನಮ್ಮ ಸಂಘದ ಉದ್ದೇಶ ಇಟ್ಕೊಂಡು ನಾವು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾಯಿದ್ದೀವಿ ಹಾಗೆ ನಮ್ಮ ಮಾಧ್ಯಮ ಸ್ನೇಹಿತರು ಒಂಬತ್ತನೇ ತಾರೀಕು ಕಾರ್ಯಕ್ರಮಕ್ಕೆ ಬಂದು ಎಲ್ಲರನ್ನು ಕಾರ್ಯಕ್ರಮ ಯಶಸ್ತಿ ಮಾಡಬೇಕು ತಮ್ಮಲ್ಲಿ ಮಾಧ್ಯಮ ಸ್ನೇಹಿತರೆ ತಾಲೂಕಿನಲ್ಲಿ ಒಂದು ಹೊಸ ಹೊಸ ಬೆಳವಣಿಗೆ ಆಗ್ತದೆ ಅದರಲ್ಲಿ ಇದೊಂದು ಕೂಡ ಹೊಸ ಬೆಳವಣಿಗೆ ಆನೆಕಲ್ ಚಂದನ ಸೇವಾ ಟ್ರಸ್ಟ್ ಹಾಗೂ ರೇಣುಕಾ ರಾಜ್ಯ ಕಲಾವಿದರ ಬಳಗದಿಂದ ಬಹಳ ಮುಖ್ಯವಾದ ಎರಡು ಕಾರ್ಯಕ್ರಮಗಳನ್ನು ಮಾಡ್ತಾರೆ ಒಂದನೇದು ಗುರುವಂದನೆ ಮತ್ತು ರಂಗಗೀತೆಗಳ ಗಾಯನವನ್ನು ಇವತ್ತು ಮಾಡ್ತದೆ ಬಹಳ ಸ್ಪಷ್ಟವಾಗಿ ಇವತ್ತು ಸಮಾಜಕ್ಕೆ ಗುರುಬೇಕಾಗಿದೆ ಕವಿಯ ವಾಣಿಯಂತೆ ಮುಂದೆ ಗುರಿ ಇತ್ತು ಹಿಂದೆ ಗುರು ಇತ್ತು ಸಾಗುತ್ತಿತ್ತು ರಣಧೀರರ ದಂಡು ಇವತ್ತು ಮುಂದೆ ಗುರಿ ಇಲ್ಲ ಹಿಂದೆ ಗುರು ಇಲ್ಲ ಇವತ್ತು ಸಾಗುತ್ತಿದೆ ರಣ ಹೇಳಿಗಳ ದಂಡು ಅಂತಕ್ಕಂಥ ಕವಿ ವಾಣಿಯಂತೆ ಇವತ್ತು ಗುರು ಇಲ್ಲದೆ ಇವತ್ತು ಸಮಾಜ ದಿಕ್ಕು ಬುದ್ಧ ಸಂದರ್ಭದಲ್ಲಿ ಇವತ್ತು ನಾವು ಗುರುವನ್ನು ನೆನೆಸ್ಕೋಬೇಕಾಗಿತ್ತು ಅಂತಹ ಗುರುಗಳ ಮಾರ್ಗದರ್ಶನವನ್ನು ಇವತ್ತು ಎಲ್ಲ ಹೆಂಗೆಳೆಯರು ಇವತ್ತು ಸಮಾಜ ತಗೊಂಡೋದ್ರೆ ಒಂದು ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣ ಮಾಡಬಹುದು ಅಂತಕ್ಕಂಥದ್ದು ಇವತ್ತಿನ ಕಾರ್ಯಕ್ರಮ ಉದ್ದೇಶ ಆಗಿದೆ ಬಹಳ ಖುಷಿ ಏನಪ್ಪ ಅಂತಂದರೆ ಇವತ್ತು ಎಷ್ಟೋ ಸಂಘಟನೆಗಳು ಎಷ್ಟೋ ಸಂಸ್ಥೆಗಳು ಹುಟ್ಟಿ ಮಾರನಸ ಕಣ್ಮರೆಯಾಗಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ ಈ ಇವತ್ತು ಚಂದನಾ ಸೇವಾ ಟ್ರಸ್ಟ್ ಇವತ್ತು ಮೂರು ನಾಲ್ಕು ವರ್ಷಗಳಿಂದ ಅನೇಕ ಕಾರ್ಯಕ್ರಮ ಬಂದಿರ್ತಕ್ಕಂಥದ್ದು ಎಂತೆ ಎಂತೆಂಥದ್ದು ಅಂದರೆ ವಿದ್ಯಾರ್ಥಿಗಳಿಗೆ ಏನು ಪರಿಕರಗಳನ್ನು ಕೊಡ್ತಕ್ಕಂಥದ್ದು ಅಥವಾ ಧನ ಕೊಡ್ತಕ್ಕಂಥದ್ದು ಗುರುಗಳಿಗೆ ಸನ್ಮಾನ ಮಾಡ್ತಕ್ಕಂಥದ್ದು ಅಥವಾ ಮಾರ್ಗದರ್ಶನ ನೀಡ್ತಕ್ಕಂಥದ್ದು ನಿರ್ಗತಿಕರಿಗೆ ಒಂದು ಏನು ಊಟದ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು ಈ ರೀತಿ ಹಲವಾರು ಕಾರ್ಯಕ್ರಮ ಮಾಡ್ತಾ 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 ಇವತ್ತು ಇನ್ನೂ ಒಂದು ಹಂತಕ್ಕೆ ಮೇಲಂತಕ್ಕೆ ಹೋಗ್ತಕ್ಕಂಥ ಕೆಲಸವನ್ನು ಇವತ್ತು ಚಂದನ ಸೇವಾ ಟ್ರಸ್ಟ್ ಮತ್ತು ರೇಣುಕಾ ರಾತೆ ಕಲಾವಿದ ಮಾಡ್ತಾ ಇದೆ ಹಾಗಾಗಿ ಇವತ್ತು ಗುರುವಂದನ ಕಾರ್ಯಕ್ರಮ ಕೂಡ ಬಹಳ ಮುಖ್ಯ ಇವತ್ತು ನಮಗೆ ಇವತ್ತು ನಾವು ಈ ಈಗ ಹೇಳ್ದಂಗೆ ನಮಗೆ ಮಾರ್ಗದರ್ಶನ ಇಲ್ಲದೆ ಇವತ್ತು ಸಮಾಜ ದಿಕ್ಕು ಬದಲಾಗಿರೋದಂಥ ಅನೇಕ ಸಮಸ್ಯೆಗಳು ಸಮಾಜ ಇವತ್ತು ಒಂದು ನೆಮ್ಮದಿಯ ವಾತಾವರಣದಲ್ಲಿಲ್ಲ ಇವತ್ತು ಸಮಾಜ ಒಂದು ಒಂದು ಉತ್ತಮ ಪಥದೆಡೆಗೆ ಇಲ್ಲ ಇವತ್ತು ಇವತ್ತು ಎಲ್ಲಿ ನೋಡಿದ್ರು ಕ್ರೈಮ್ಸು ಎಲ್ಲಿ ನೋಡಿದ್ರು ಅಶಾಂತಿಗಳು ಕುಟುಂಬಗಳಲ್ಲಿ ಸಾಮರಸ್ಯ ಇದೆ ಇರ್ತಕ್ಕಂಥ ನೋಡಿದ್ದೇವೆ ಈ ಈ ಹಿಂದೆ ನಮ್ಮ ಪೂರ್ವಜರು ಅನೇಕ ರೀತಿಯಾಗಿರ್ತಕ್ಕ ಕಾರ್ಯಕ್ರಮ ಮಾಡಿಕೊಂಡ್ರು ಹಬ್ಬ ಹುಣ್ಣಿಮೆ ಹರಿದಿನ ಜಾತ್ರೆ ಎಲ್ಲವನ್ನೂ ಮಾಡಿದರು ಅದರ ಉದ್ದೇಶ ಏನಪ್ಪ ಅಂತಂದರೆ ಎಲ್ಲರೂ ಕೂಡಿ ಬಾಡಬೇಕು ಹಂಚಿ ತಿನ್ನಬೇಕು ಅಂತಕ್ಕಂಥದ್ದು ಇವತ್ತು ಅಂಥದ್ದಿಲ್ಲ ಇವತ್ತು ಅಂಥದ್ದಿಲ್ಲ ಇವತ್ತು ಯಾರು ನೋಡಿದ್ರು ಹಣದ ಹಿಂದೆ ಹೋಗಿರ್ತಕ್ಕಂಥ ಸಂದರ್ಭಗಳು ಇವತ್ತು ಆ ಹಣವನ್ನು ಹಿಂದೆ ಹೋಗಿ ನಮ್ಮ ಹೆಣವನ್ನು ನಾವೇ ಹೊತ್ಕೊಂಡು ತಿರುಗ್ತಾ ಇರತಕ್ಕಂಥ ಸಂದರ್ಭಗಳು ಇವತ್ತು ಬಂದಿರೋದ್ರಿಂದ ಇವತ್ತು ನಮ್ಮ ಮತ್ತೆ ನಮಗೆ ಗುರು ನೆನಪಾಗ್ತಾಯಿದೆ ಆ ಗುರು ನೆನಪಾಗ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಚಂದನ ಸೇವಾ ಟ್ರಸ್ಟ್ ಆ ಗುರು ಒಂದನೇ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ನಾವು ಇಲ್ಲಿ ಗಮನಾರ್ಹವಾಗಿರ್ತಕ್ಕಂಥದ್ದು ಹಾಗಾಗಿ ನಿಮ್ಮ ಪ್ರೋತ್ಸಾಹ ಇರಬೇಕಾಗುತ್ತೆ ಜೊತೆಗೆ ಇವತ್ತು ರಂಗಗೀತೆಗಳಂತಂದು ಅಂತ ಬಂದಾಗ ಎಷ್ಟು ಅದ್ಭುತವಾಗಿದೆ ರಂಗಗೀತೆಗಳು ನೀವು ಕೇಳಿದ್ರೆ ಇನ್ನೊಂದು ಸ್ವಲ್ಪ ಇರಬೇಕು ಇನ್ನು ಸ್ವಲ್ಪ ನಾವು ಕೂಡಿ ಬಾಳಬೇಕು ನಾವು ಹಂಚಿ ತಿನ್ನಬೇಕು ಅಂತಕ್ಕಂಥದ್ದು ಇವತ್ತು ಎಲ್ಲ ನಾಟಕಗಳು ನೋಡಿ ಕರ್ಣ ದುರ್ಯೋಧನ ಮತ್ತು ಭೀಮ ಅವನ ಶಕ್ತಿ ಸಾಮರ್ಥ್ಯಗಳು ಮತ್ತು ರಾಮ ಸೀತೆ ಈ ರೀತಿ ಸಾಮಾಜಿಕವಾಗಿರತಕ್ಕ ಒಂದು ಪರಿಕಲ್ಪನೆಯಲ್ಲಿ ಸಮಾಜ ಬದುಕ್ತಾ ಇತ್ತು ಅದರ ಒಂದು ಸಾರಾಂಶ ಏನು ಸಂದೇಶ ಏನಪ್ಪ ಅಂತಂದರೆ ನಾವು ಒಳ್ಳೆಯ ದಾರಿಯಲ್ಲಿ ನಡ್ಕೋಬೇಕು ಅಂತೇಳಿ ಇವತ್ತು ಇಂಥ ನಾಟಕಗಳು ಇವತ್ತಿಲ್ಲ ಇವತ್ತು ಅಂತ ನಾಟಕಗಳು ಇವತ್ತು ನಾವು ನೋಡೋದಕ್ಕೆ ಯುವಕರು ಇವತ್ತು ನಾವು ಅಪಾಪಿಸ್ತಾ ಇಲ್ಲ ನಾವು ಮನಸ್ಸು ಮಾಡ್ತಾ ಇಲ್ಲ ಇವತ್ತು ನಮ್ಗೆ ಏನಿದ್ರು ಸಡನ್ ಆಗಿ ಅಂದ್ರೆ ಕ್ಷಣ ಮಾತ್ರದಲ್ಲಿ ಶ್ರೀಮಂತಿಕೆ ಆಗಬೇಕು ಕ್ಷಣ ಮಾತ್ರದಲ್ಲಿ ನಾವು ದುಡ್ಡುಗೊಳಿಸಬೇಕು ಅಂತಕ್ಕಂಥ ಅಪಾಪಿ ಇರತಕ್ಕಂಥ ಈ ಸಂದರ್ಭದಲ್ಲಿ ನಮಗೆ ರಂಗಗೀತೆಗಳು ಮತ್ತೆ ಈ ಸಾಮಾಜಿಕ ನಾಟಕಗಳು ನಮ್ಮ ಬದುಕಿನ ಮೇಲೆ ಬಹಳ ಉತ್ತಮವಾದ ಪರಿಣಾಮವನ್ನು ಬೀರ್ತಕ್ಕಂಥದ್ದು ನಮಗೆ ನಮ್ಗೆ ಹಾಗಾಗಿ ಈ ಎರಡೂ ಉದ್ದೇಶಗಳು ಇಟ್ಕೊಂಡು ಚಂದನ ಸೇವಾ ಟ್ರಸ್ಟ್ ಮತ್ತೆ ರೇಣುಕಾ ಆರಾಧ್ಯ ಬಳಗ ಕಲಾವಿದರು ಬಳಗ ಇವತ್ತು ರಾಜ್ಯದ ಉದ್ದಗಳ ಕಲಾವಿದರನ್ನ ಕೂಡಿಸಿ ಅವ್ರಿಗೆ ಸನ್ಮಾನ ಮಾಡಿರ್ತಕ್ಕಂಥದ್ದು ನಾನು ಅನೇಕ ಸರಿ ಆ ಯೂಟ್ಯೂಬ್ ನೋಡ್ತೀನಿ ಆ ಕರುಣನ ಪಾತ್ರವನ್ನು ಯಾರೋ ಮಾಡ್ತಾನೆ ನಿಜಕ್ಕೂ ಮೈ ರೋಮಾಂಚನ ಆಗ್ತದೆ ಮೈ ರೋಮಾಂಚನ ಆಗ್ತದೆ ಇಂಥ ಸಂದರ್ಭದಲ್ಲಿ ನಾವು ಇವುಗಳನ್ನು ನಾವು ತಗೊಂಡು ಬದ್ ಬದುಕಿಗೆ ಅಳವಡಿಸ್ಕೊಡ್ಬೇಕಾಗ್ತದೆ ಇವತ್ತು ಪಠ್ಯಪುಸ್ತಕಗಳಲ್ಲಿ ನೀತಿ ಪಾಠಗಳಿಲ್ಲ ಕತೆ ಇಲ್ಲ ಕವನ ಇಲ್ಲ ಹ ಮತ್ತೆ ಕಾವ್ಯ ಇಲ್ಲ ಹಾಡಿಲ್ಲ ನಾವು ಏನನ್ನು ನಾವು ಬೋಧನೆ ಮಾಡ್ತೀವಿ ಇವತ್ತು ಇವತ್ತು ನಮ್ ಬೇಕಾಗಿರತಕ್ಕಂಥ ಏನು ಈ ರೀತಿ ಸಾಮಾಜಿಕವಾಗಿರ್ತಕ್ಕಂಥ ಪರಿಕಲ್ಪನೆ ಇವತ್ತು ನಮ್ಮ ಮುಂದೆ ಇವ್ಯಾವ್ದು ಇಲ್ಲ ಇವತ್ತು ನಮ್ಮ ವಿಜ್ಞಾನ ಇವತ್ತು ವಿಷ ಆಗಿದೆ ಹಾಲ್ ವಿಷ ಆಗಿದೆ ಅನ್ನ ವಿಷ ಆಗಿದೆ ಇವತ್ತು ಬೇರೆ ಬೇರೆ ರಾಜ್ಯಗಳು ಬೇರೆ ಬೇರೆ ದೇಶಗಳು ಕೂಡಿ ಬಾಳ್ತಕ್ಕಂಥ ಇದಿಲ್ಲ ಇವತ್ತು ಬಲಾರ್ಡ್ ರಾಷ್ಟ್ರಗಳು ರಾಷ್ಟ್ರಗಳು ರಷ್ಯಾ ಉಕ್ರೇನ್ ದಾಳಿ ಮಾಡ್ತದೆ ಹ ಅಮೇರಿಕಾ ಇರಾನ್ ಮೇಲೆ ಮಾಡ್ತದೆ ಇಲ್ಲಿ ಏನಾಗಿದೆ ಅಂತಂದ್ರೆ ಅವನ ಅಹಮಿಗೆ ಇವತ್ತು ಸಣ್ಣ ಸಣ್ಣ ರಾಷ್ಟ್ರಗಳು ಉತ್ತಮವಾಗಿರ್ತಕ್ಕಂಥ ದೇಹ ಉದ್ದೇಶಗಳು ಮುನ್ನಾಗ್ತಾ ಇದಾವೆ ಅನ್ನೋದು ಬಹಳ ನೋವಿನ ವಿಚಾರ ಇದಕ್ಕೆಲ್ಲ ಮೂಲ ಕಾರಣ ಏನಪ್ಪ ಅಂತಂದ್ರೆ ನಮಗೆ ಒಂದು ಗುರುವಿನ ಒಂದು ಬದ್ಧ ಗುರುವಿನ ಒಂದು ವಿಚಾರ ಆ ಗುರುವಿನ ಮಾರ್ಗದರ್ಶನ ಇಲ್ಲದೆ ಇಲ್ಲ ಅಂತಕ್ಕಂಥದ್ದೇ ಬಹಳ ದೊಡ್ಡ ಅಗತ್ಯ ಆಗಿರ್ತಕ್ಕಂಥದ್ದು ಹಾಗಾಗಿ ವಿಜ್ಞಾನ ಇವತ್ತು ಏನಾಗಬೇಕು ಅಂತಂದ್ರೆ ನಮ್ಮ ಜ್ಞಾನವನ್ನು ಬೆಳಕಬೇಕು ಈ ಜಗತ್ತಿಗೆ ಬೆಳಕಾಗಬೇಕು ಈ ವಿಜ್ಞಾನ ಬೆಳಕಾಗದೆ ಇವತ್ತು ಬರೀ ಬಾಂಬು ಅಣು ಬಾಂಬು ಈ ರೀತಿ ತಯಾರಾಗ್ತ ಅವನು ಆ ರಾಡರನ್ನು ತಪ್ಪಿಸಿ ಹೊಡಿತಾನೆ ಅಂತೇಳಿ ಇವನು ಹೇಳಿದ್ರೆ ಅವನು ಇನ್ನೇನು ಕಂಡುಹಿಡಕ್ಕೆ ಹೋಗ್ತಾನೆ ಇದು ವಿಜ್ಞಾನ ಇವತ್ತು ಬಹಳ ಬೇಜಾರಾಗ್ತದೆ ಇವತ್ತು ಸಮಾಜ ಸರ್ಕಾರಗಳು ಕೂಡ ತಪ್ಪಿದ್ದಾವೆ ಹೆಂಗ್ ದಿಕ್ ತಪ್ಪಿದಾವೆ ಅಂತಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಶಾಲೆ ಓಪನ್ ಆಗಿರಲ್ಲ ಮಂದಿರ ಮಸೀದಿ ಚರ್ಚ್ ಯಾವುದು ಓಪನ್ ಆಗಿರೋಲ್ಲ ಬಾರ್ಗಳು ಓಪನ್ ಆಗಿರ್ತವೆ ಎಷ್ಟು ಬೇಜಾರಾಗ್ತವೆ ಇವತ್ತು ಇವತ್ತು ಹೆಂಗೆಳೆಯರು ಯಾರು ದಷ್ಟಪುಷ್ಟವಾಗಿಲ್ಲ ಇವತ್ತು ಯಾವ್ದು ಕೂಡ ಸಾಯ್ತದ ಸರ್ಕಾರಗಳ ಉದ್ದೇಶ ಏನು ಇವತ್ತು ಕಲ್ಯಾಣ ರಾಜ್ಯಗಳು ಅಂತೇಳಿ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಬರೀ ಬೀದಿ ಬೀದಿಗೂ ಒಂದೊಂದು ಬಾರನ್ನ ತೆಗೆದುಕೊಂಡು ಸಂದರ್ಭದಲ್ಲಿ ಯಾವ ಕಲ್ಯಾಣ ರಾಷ್ಟ್ರವನ್ನು ನೀವು ನೀವು ಮಾಡ್ತಾ ಇದ್ರಿ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ ಇವತ್ತು ಅದಕ್ಕಾಗಿ ಇವೆಲ್ಲವೂ ಕೂಡ ಬಹಳ ಗಹನವಾಗಿರ್ತಕ್ಕಂಥ ವಿಚಾರಗಳನ್ನ ಇಂಥ ಸಾಮಾಜಿಕ ಸಂಸ್ಥೆಗಳು ಹಿಡಿದು ಸಮಾಜವನ್ನು ಒಂದು ಉತ್ತಮ ಪಥದಡೆಗೆ ಹೋಗ್ಬೇಕು ಅಂತಕ್ಕಂಥದ್ದು ಕೂಡ ಚಂದನ ಸೇವಾ ಸೇವಾ ಟ್ರಸ್ಟ್ನ ಉದ್ದೇಶ ಆಗಿದೆ ಹಾಗಾಗಿ ಈ ಇದಕ್ಕೆಲ್ಲ ನೀವು ಬುನಾದಿ ಆಗ್ತೀರಿ ಒಂದು ದಡಹಾದಿ ಆಗ್ತೀರಿ ಅಂತೇಳಿ ನಾನು ಬಯಸ್ತೀನಿ ಯಾಕಂದರೆ ಇವತ್ತು ಮಾಧ್ಯಮಗಳಿಗೂ ಕೂಡ ನಾವು ನೋಡಿದ್ದೇವೆ ಬಹಳ ಪ್ರೀತಿಯಿಂದ ಬಹಳ ಕಷ್ಟಪಟ್ಟು ಕಾರ್ಯಕ್ರಮ ಮಾಡತಕ್ಕ ಸಂದರ್ಭದಲ್ಲಿ ಒಂದಷ್ಟು ಸುದ್ದಿಗಳು ಬರೋದಿಲ್ಲ ಇದು ಕೊರಬು ಹಾಗಾಗಿ ಇಂಥ ಒಂದು ಸೇವಾ ಟ್ರಸ್ಟ್ಗಳಿಗೆ ಮತ್ತು ನಮ್ಮ ರೇಣುಕಾ ಕಲಾವಿದರ ಬಳಗ ಇದೆಯಲ್ಲ ಎಷ್ಟು ಅದ್ಭುತವಾಗಿರ್ತಕ್ಕಂಥಂದ್ರೆ ಇವರ ಗೋಪಿಂದ ಕಾಸನ್ನು ಹಾಕೊಂಡು ಇಡೀ ರಾಜ್ಯದ ಉದ್ದಗಳಕ್ಕೂ ಪಯಣಿಸಿ ಆ ಕಲಾವಿದರನ್ನ ಕೂಡಿಸಿ ಇಲ್ಲಿ ರಾಮಕುಟೀರದಲ್ಲಿ ಒಂದು ತಿಂಗಳ ಕಾಲ ಸಾಮಾಜಿಕ ನಾಟಕವನ್ನು ಮಾಡ್ ಮಾಡ್ಕೊಂಡು ಹೋಗ್ತಾರೆ ಅಂತಂದ್ರೆ ಅದಕ್ಕಿಂತ ಇನ್ನು ದೊಡ್ಡದೇನು ಬೇಕಾಗ್ತದೆ ಅವರಿಗೆ ನಾವೆಲ್ಲರೂ ಖುಷಪ್ ಮಾಡಬೇಕಾಗ್ತದೆ ಅವ್ರಿಗೆ ಪ್ರೋತ್ಸಾಹವನ್ನು ಕೊಡಬೇಕಾಗ್ತದೆ ಆ ನಿಟ್ಟಿನಲ್ಲಿ ನನಗೆ ನಿಜಕ್ಕೂ ಬಹಳ ಆಗ್ತದೆ ಈ ಚಂದನ ಸೇವಾ ಟ್ರಸ್ಟು ಮತ್ತು ರೇಣುಕಾದ್ರ ಕಲಾವಿದರ ಬಳಗ ಜಂಟಿಯಾಗಿ ಇಂಥ ಕಾರ್ಯಕ್ರಮ ಮಾಡ್ತಾ ಇರ್ತದೆ ಮಾಡ್ತಾ ಇರ್ತಕ್ಕಂಥದಕ್ಕೆ ಹಾಗಾಗಿ ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ನಮ್ಮ ಮಲ್ಲಿಕಾರ್ಜುನವರು ನಮ್ಮ ವಿಜಯಕುಮಾರ್ ಅವರು ಉಪೇಂದ್ರ ಗೌಡರವರು ಮತ್ತು ನಮ್ಮ ಮಾದೇಶ್ ಗೌಡರವರು ಇನ್ನೂ ನಮ್ಮ ಅಧ್ಯಕ್ಷರು ಇನ್ನೂ ಅನೇಕ ಪದಾಧಿಕಾರಿಗಳು ಬರಬೇಕಾಯಿತು ಸ್ವಲ್ಪ ಯಾವುದು ಬೇರೆ ಕೆಲಸದ ಉತ್ತರದಿಂದ ಬಂದಿಲ್ಲ ಅವರೆಲ್ಲರೂ ಕೂಡ ನನ್ನ ಸ್ವಾಗತವನ್ನು ಕೋರಿ ನಾನು ಈ ಸಂದರ್ಭದಲ್ಲಿ ಮಾತನಾಡೋಕ್ಕೆ ಅವಕಾಶವನ್ನು ನೀಡಿದಂಥ ತಮ್ಮೆಲ್ಲರೂ ಕೂಡ ನಾನು ಮನಸ್ಸಿನ ಮಾತಾಡಿಸ್ತೀನಿ ಧನ್ಯವಾದ